ಸರ್, ಬ್ರೋಕರ್ಸ್ ಇಂದ ಬಂದ್ರೆ ವ್ಯೂವರ್ಸ್ಗೆ ಏನ್ ಡಿಸ್ಕೌಂಟ್ ಹಾಕೊಟ್ಟು ಏನ್ ಮಾಡ್ಕೊಡ್ತೀರಾ ಸರ್?
ಸರ್, 16.5 ಲಕ್ಷ ಕೋಟ್ ಮಾಡ್ತಿದ್ದೀನಿ ಸರ್ ಗಾಡಿಗೆ.
16 ಲಕ್ಷ ಕೋಟಿಂಗ್ ಮಾಡ್ತಾ ಇದ್ದೀರಾ. ಫೈನಲ್ಗೆ ಫೈನಲ್ ರೇಟ್ ಹೇಳ್ಬಿಡಿ ಸರ್. ಒಂದೇ ರೇಟ್, ಒಂದೇ ಶಾಟಲ್ಲಿ ಮಾತಾಡ.
ಸರ್, 16 ಲಕ್ಷ.
16 ಲಕ್ಷ.
TC, NOC customer direct ಆಗಿ ಎತ್ಕೊಡ್ತೀನಿ.
ಡೈರೆಕ್ಟ್ ಕಸ್ಟಮರ್ಗೆ ಕೊಡ್ತೀರಾ. ಫಸ್ಟ್ ಓನರು.
ಸಿಂಗಲ್ ಓನರ್ ಗಾಡಿ.
2018 model vehicle, well maintenance, showroom history ಇದೆ. ಶೋರೂಮ್ ಹಿಸ್ಟ್ರಿ ನೋಡ್ಬೋದಾ ಸರ್ ನಾವು?
ನೋಡಿ ಸರ್, ಡೆಫಿನೆಟ್ಲಿ ನೋಡಿ ಸರ್.
ಸರ್, ಹಂಗಾರೆ ನೀವು ಎಲ್ಲ ಗಾಡಿಗಳನ್ನ ಕಂಪ್ಲೀಟ್ ಆಗಿ ಚೆಕ್ ಮಾಡ್ಕೊಂಡು ಎತ್ಕೊ ಬರ್ತಿದ್ದೀರಾ ಪ್ರತಿಯೊಂದು?
ಮಾಡ್ಸಿನೇ ತರ ಸರ್ ಗಾಡಿನ.
ಓಕೆ, ವೆಹಿಕಲ್ ನಂಬರ್ ಕೂಡ ಎಲ್ಲ ಇದೆ.
ಟೊಯೋಟಾ ವೆರಿಫಿಕೇಶನ್ ಆದ್ಮೇಲೆ ಗಾಡಿ ತಗೊಬರೋದು ನಾವು.
ಓಕೆ ಸರ್, ವೆಲ್ ಮೇಂಟೆನೆನ್ಸ್ ಮಾಡಿದ್ದೀರಾ, ಸೂಪರ್ ಸರ್. ಸರ್, ಇವಾಗ ನಮ್ಮ ಗಾಡಿಗೆ ಏನ್ ಕೊಡ್ತಾ ಇದ್ದೀರಾ? ಫೈನಲ್ ಕೋಟಿಂಗ್ ಕೊಟ್ಟಿದ್ದೀರಾ. ನಮ್ಮ ಗಾಡಿ ಇಲ್ಲಿಂದ ಹೊರಗಡೆ ಕಸ್ಟಮರ್ ತಗೊಂಡೋಗ್ಬೇಕಾರೆ ಒಂದೇ ಒಂದು ಆಫರ್ ಕೊಟ್ಬಿಡಿ ಸರ್. ಫೈನಲ್ ನಮ್ಮ ಬ್ರೋಕರ್ಸ್ ಇಂದ ಒಂದು ಆಫರ್ ಕೊಟ್ಬಿಡಿ.
ಸರ್, ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸ್ಕೊಡ್ತೀನಿ.
Sir, full tank diesel. Brokers ಇಂದ ತಗೊಂಡ್ರೆ ಫುಲ್ ಟ್ಯಾಂಕ್ ಡೀಸೆಲ್ ಅಂತೆ. ಬನ್ನಿ ಸರ್, ಇನ್ನೂ ಒಂದು ಕಾರ್ ಇದೆ. ಅದು ಒಳ್ಳೆ ಪ್ರೀಮಿಯಂ ಲುಕಿಂಗ್ ಇದೆ ಸರ್. ಇದು ಸಿಕ್ಸ್ ಸೀಟರ್, ಸೆವೆನ್ ಸೀಟರ್ ಸರ್?
Sir, ಅದು seven seater sir.
Sir, ಇದು?
Six seater sir.
ಇದು six seater, seven seater. Okay sir, ಇದು ಏನು 2018 ಮಾಡಲ್ಲ?
Sir, 2018 model. Family vehicle, single owner, mint condition ಗಾಡಿ ಸರ್. ಒಳಗಡೆ ನೋಡ್ಕೊಳ್ಳಿ ಸರ್. ಸೀಟ್ ಕವರ್ ಇಂದ ಹಿಡಿದು, ಸ್ಟೇರಿಂಗ್ ಕವರ್ ಇಂದ ಹಿಡಿದು, ಸಿಸ್ಟಮ್ ಇಂದ ಹಿಡಿದು ಪ್ರತಿಯೊಂದು ಸರ್.
ಸರ್, ಇದು ನಮ್ಮ ವ್ಯೂವರ್ಸ್ ಏನ್ ಕೋಟಿಂಗ್ ಕೊಡ್ತಾ ಇದ್ದೀರಾ ಸರ್?
ಸರ್, 17.5 ಲಕ್ಷ ಹೇಳ್ತಾ ಇದೀನಿ ಸರ್.
17.5 ಲಕ್ಷ. 18 ಮಾಡಲ್, 17.5 ಲಕ್ಷ.
Single owner.
Single owner sir. ಇದಕ್ಕೆ ಏನ್ ಬೆಸ್ಟ್ ಆಫರ್ ಕೊಡ್ತೀರಾ?
ಸರ್, 17 ಕೊಡ್ತೀನಿ ಸರ್ ಫೈನಲ್.
17 ಸರ್. ಇದಕ್ಕೆ 17 ಕೊಡ್ತೀರಾ ಅಂದ್ರೆ ನನ್ನ ಬ್ರೋಕರ್ಸ್ ಇಂದ ಬಂದ್ರೆ ಫುಲ್ ಟ್ಯಾಂಕ್ ಡೀಸೆಲ್ ಹಾಕೊಡ್ಬೇಕು.
ಸರ್, ಡೆಫಿನೆಟ್ಲಿ ಕೊಡ್ತೀನಿ ಸರ್.
ಓಕೆ ಸರ್, ಬನ್ನಿ ಒಂದ್ಸತಿ ಗಾಡಿ ನೋಡೋಣ. ಕಟ್ ಮಾಡಿ. ಸರ್, ಬ್ರೋಕರ್ಸ್ ಇಂದ ಬಂದ್ರೆ ಎಷ್ಟು ಫೈನಲ್ಗೆ ಫೈನಲ್ ಅಂದ್ರೆ ಎಷ್ಟು ಕೊಡ್ತೀರಾ?
ಸರ್, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡೋಣ ಸರ್. ಆನ್ ಟೇಬಲ್ ಬರ್ಲಿ, ಸಿಟ್ಟಿಂಗ್ ಕೂತ್ಕೊಳ್ಳಿ, ಮಾತಾಡ್ಲಿ. Final to final
Okay sir, okay, fine sir, fine fine fine. Brokers ಇಂದ ಇದು 16,50,000 ರೂಪಾಯಿಗೆ ನಮ್ಮ ಕಡೆಯಿಂದ ಹೇಳ್ತಾ ಇದ್ದಾರೆ. ಸ್ಟ್ರೈಟ್ ನೆಗೋಷಿಯಬಲ್, ಬಂದು ಕುತ್ಕೊಂಡು ಮಾತಾಡೋಣ ಅಂತೆ.
ಆನ್ ಟೇಬಲ್ ಬರ್ಲಿ, ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಇನ್ನೊಂದು ಕಾರ್.
ಇನ್ನೊಂದು ಕೃಷ್ಣ ಇದೆ ಸರ್, ಇನ್ನೊಂದು ಆನೆ ಸರ್. ಇದು ಲೆಜೆಂಡ್ ಸರ್ ಗಾಡಿ ಸರ್. ಫ್ಯಾಮಿಲಿ ಗಾಡಿ, single owner sir, pure Haryana ಗಾಡಿ.
Luxury vehicle.
Sir, luxury ಗಾಡಿ, mint condition sir.
Okay sir.
Sir, ಇದು ಕೋಟ್ ಮಾಡ್ತಾರೆ 17.5 ಲಕ್ಷ ಸರ್.
ಸರ್, ಎಷ್ಟು ಓಡಿದೆ ಸರ್?
ಸರ್, ಬರೀ 94,000, on recorded, on recorded.
Brokers ಇಂದ ಬನ್ನಿ, ಕಾರ್ ನೋಡೋಣ ಯಾವ ತರ ಇದೆ.
ಸರ್, ಗಾಡಿ ಒಳಗಡೆ ನೋಡ್ಕೊಳ್ಳಿ ಸರ್.
100% ಟೈರಿಂಗ್ ಇದೆ. ಕಟ್ ಮಾಡಿ ಈಗ.